ಬಹುಶಃ ನನ್ನ ಯಾವ್ದು ಆಗಿಲ್ಲ ಯತಿಯವರು ಬಹಳ ಒಳ್ಳೆ ಸ್ನೇಹಿತರು ಸ್ನೇಹದಲ್ಲಿ ಬೇರೆ ಬೇರೆ ತರ ಇರುತ್ತೆ ಕೆಲವರು ಒಂದು ಐದಾರು ಸತಿ ಸಿಕ್ಕಿದ್ಮೇಲೆ ಫ್ರೆಂಡ್ಸ್ ಆಗ್ತಾರೆ ಇನ್ ಕೆಲವರು ಆಗದೇ ಇಲ್ಲ ಅವರಿಂದ ದೂರ ಇದ್ದು ಬಿಡ್ತೀವಿ ಇನ್ ಕೆಲವರು ಮೊದಲನೇ ಭೇಟಿಯಲ್ಲೇ ಫ್ರೆಂಡ್ಸ್ ಆಗ್ತಾರೆ ಅಂತ ಒಬ್ಬ ಸ್ನೇಹಿತ ಯತಿರಾಜ್ ಅವರು ಮೊದಲನೇ ಬೇಟೆಯಲ್ಲಿ ತುಂಬಾ ಇಷ್ಟ ಆದವರು ಬಟ್ ಟಫ್ ಫ್ರೆಂಡ್ ಈ ಪುಸ್ಲೈಸ್ ಅಲ್ಲ ಏನೇ ಇದ್ರೂ ಆನ್ ಫೇಸ್ ಹೇಳ್ತಾರೆ ಇವರಿಂದ ಸಾಕಷ್ಟು ಒಳ್ಳೆ ಸಜೆಷನ್ ಸಿಕ್ಕಿದೆ ನಾನು ಬಂದು ಹದಿನೇಳು ವರ್ಷ ಆಯ್ತು ಅವರಷ್ಟಿಲ್ಲ ಬಟ್ ಅವತ್ತಿಂದ ಜೊತೆಗೆ ಸಾಕಷ್ಟು ಸಜೆಷನ್ ಕೊಟ್ಕೊಂಡು ತುಂಬಾ ಒಳ್ಳೆ ಸ್ನೇಹಿತರಾಗಿದ್ದಾರೆ ನನ್ನ ಜೊತೆ ಅಂಡ್ ಗೆಳೆಯ ಪಡ್ತೀನಿ ಈ ಹೊಸ ಮಜಾ ಹೊಸೊಬ್ರು ನ್ಯೂ ಕಮರ್ಸ್ ಇದೆಯಲ್ಲ ಇಲ್ಲ ತುಂಬಾ ಬೇಗ ಸೀನಿಯರ್ಸ್ ಆಗ್ಬಿಡ್ತೀವಿ ಇಂಡಸ್ಟ್ರಿಯಲ್ಲಿ ನನಗೆ ಆಗ್ಲೇ ಸೀನಿಯರ್ ಅಂತಾರೆ ಇನ್ನಷ್ಟು ವಯಸ್ಸಾಗಿಲ್ಲ ಬಟ್ ಆಗ್ಲೇ ಸೀನಿಯರ್ ಅಂತಾರೆ ಬಟ್ ಈ ಎಂಜಾಯ್ ಮಾಡಿ ಹೇಳ್ತೀನಿ ಎಷ್ಟು ವರ್ಷ ಅದಿರುತ್ತರ ಚೆನ್ನಾಗಿರುತ್ತೆ ಟ್ರೇಲರ್ ಬಹಳ ಚೆನ್ನಾಗಿ ಬಂದಿದೆ ಅಂಡ್ ಯತಿಯವರ ಕೆಲಸದ ಬಗ್ಗೆ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು ಆ ಮಂಜು ಜೊತೆ ಸಾಕಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೀನಿ ಎಲ್ಲಿ ಕಾಣಿಸ್ತಲ್ಲ ಹಾ ಹಾ ನಾಗೇಶ್ ನಾಗೇಶ್ ಸರಿ ನಾಗೇಶ್ ಜೊತೆ ಸಾಕಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೀನಿ ಅಂಡ್ ಬಳಿ ಸೀನಿಯರ್ಸ್ ಹಾಗಿದ್ದಾರೆ ಸೊ ಅವ್ರ ಕೆಲ್ಸ ಸಿನಿಮಾ ಚೆನ್ನಾಗ್ ಕಾಣಿಸ್ತದೆ ವಿಜಯ್ ಬೈಸು ಯು ಬ್ರದರ್ ನೀವ್ ಹೇಳ್ದಂಗೆ ಯತಿಯವರು ಪ್ರತಿ ಸಲ ಪ್ರಜ್ವಲ್ನ ಇಮ್ಯಾಜಿನ್ ಮಾಡಿದಿ ಅಂದಂಗೆ ಪ್ರಜ್ವಲ್ನ ಆ ಲಾ ಆಫ್ ಅಟ್ರಾಕ್ಷನ್ ನಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿ ಆದಷ್ಟು ಬೇಗ ಮುಂಜಾನೆ ಹೇಳಿದಂಗೆ ಆ ನಿರ್ಮಾಪಕರು ಸಿಗ್ಲಿ ಒಳ್ಳೆ ಕತೆ ಸಿಗ್ಲಿ ಖಂಡಿತ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ನಾನು ಜಾಸ್ತಿ ಇಳಿಯಕ್ ಹೋಗಲ್ಲ ಬೇಗ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಸ್ಟೇಜ್ ಮೇಲೆ ನಿಂತಾಗ್ಲೂ ಎಲ್ರಿಗೂ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದ್ಭುತವಾದ ತಾರಣ ಇದೆ ಸಿನಿಮಾ ಇತ್ತೀಚೆಗೆ ನೆಗೆಟಿವ್ ಎಲಿಮೆಂಟ್ಸ್ ನೆಗೆಟಿವ್ ವಿಷಗಳು ತುಂಬಾ ಓಡಾಡ್ತಾನೆ ಇದೆ ನಮ್ಮ ಸುತ್ತಮುತ್ತ ಯಾವಾಗ್ಲೂ ಪಾಸಿಟಿವಿಟಿ ಇರಬೇಕು ಅಂಡ್ ನಾವು ಅಷ್ಟೇ ಪಾಸಿಟಿವ್ ಆಗಿ ವರ್ತನೆ ಮಾಡ್ಕೊಬೇಕು ಸೊ ಈ ಪಾಸಿಟಿವಿಟಿ ಎಲ್ಲರೂ ದಯವಿಟ್ಟು ಫಾಲೋ ಮಾಡ್ಲಿ ಆ ನಮ್ಮ ಮನುಷ್ಯರು ಒಬ್ಬರೊಬ್ಬರನ್ನ ಇಷ್ಟಪಡೋಣ ಸಾಥ್ ಕೊಡೋಣ ಸಪೋರ್ಟ್ ಮಾಡೋಣ ಇನ್ನೊಬ್ಬಲಾದ ಕೆಳಗಿರೋನ ಎತ್ತೋ ಪ್ರಯತ್ನ ಮಾಡೋಣ ಅಹ್ ಮನುಷ್ಯತ್ವನ ಎಲ್ಲೋ ಈ ಜೀವನದ ಒಂದು ರೇಸ್ ಅಲ್ಲಿ ದುಡ್ಡಿನ ಒಂದು ರೇಸಲ್ಲಿ ಅಲ್ಲಿ ಇನ್ ರೇಸ್ ಅಲ್ಲಿ ಆ ಮನುಷ್ಯತ್ವನ ಮಿಸ್ ಮಾಡೋದು ಬೇಡ ಎಲ್ಲರೂ ಒಳ್ಳೆಯವರಾಗಿರೋಣ ಇನ್ನೊಬ್ಬರ ಬಗ್ಗೆ ಒಳ್ಳೇದನ್ನ ಬಯಸೋಣ ಎಲ್ರಿಗೂ ಒಳ್ಳೇದಾಗ್ಲಿ ಎಲ್ರು ಚೆನ್ನಾಗಿ ನಿಮ್ಮ ಮಾತಿನ ಅರ್ಥ ಎಲ್ಲರಿಗೂ ಅರ್ಥ ಆಗುತ್ತೆ ಆದ್ರೆ ಕೆಲವರು ಜಾಣ ಮನುವಿನಿಂದ ಅದು ಮಾಡೋದಿಲ್ಲ ಅದರಿಂದ ಅವ್ರಿಗೆ ಲಾಭ ನಿಗತ್ತೆ ಹೌದಲ್ವಾ ಮನೀದೊಬ್ಬರಿಗೆ ಅರ್ಥ ಆಗಿದ್ವಿ ಯಾರು ಅರ್ಥ ಆಗಲಿಲ್ವಾ ಏನು ಪ್ರಚು ಬಗ್ಗೆ ಒಂದೇ ಒಂದು ಮಾತಾಡ್ಬೇಕು ಇಷ್ಟು ದೊಡ್ಡ ಸ್ಟಾರ್ ಮಗ ಆಗಿದ್ರು ಇಷ್ಟು ಸ್ಟಾರ್ ಆಗಿದ್ರು ಒಂದು ಕತೆ ನಾನು ಹೇಳಿದ್ದೆ ಪೇಪರ್ ಅನ್ನೋದು ಒಂದು ಯಾವ್ದೋ ಒಂದು ಕತೆ ಒಂದು ಟೈಮಲ್ಲಿ ನಾನು ಸ್ವಲ್ಪ ಆರ್ಟಿಸ್ಟ್ ಆಗಿರೋದ್ರಿಂದ ಕತೆ ಹೇಳ್ಬೇಕಂದ್ರೆ ಸ್ವಲ್ಪ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬಿಡ್ತೀನಿ ಸ್ವಲ್ಪ ಎಕ್ಸ್ಟ್ರಾ ಇದು ಪ್ರಜುನ್ ಮೆಸೇಜ್ ಹಾಕಿದ್ರು ಎಷ್ಟು ಅಂದ್ರೆ ಸರ್ ಇಷ್ಟು ಪರ್ಫಾರ್ಮೆನ್ಸ್ ಮಾಡೋಕಾಗುತ್ತಾನಂತಾರೆ ತಮಾಷೆ ಅಂದ್ರೆ ಎಷ್ಟು ಡೌನ್ ಟು ಅರ್ತ್ ಒಬ್ಬ ಸ್ಟಾರ್ ಒಂದು ಬಂದ್ಬಿಡುತ್ತಲ್ಲ